Hello, welcome to our YouTube channel. ಇವತ್ತು ನಾವು ಐವತ್ತು ಗಾದೆ ಮಾತುಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಗಾದೆ ಮಾತು: ಅಕ್ಕ ಆದರೆ ಉಂಡೋಗು, ಲೆಕ್ಕ ಇದ್ರೆ ಕೊಟ್ಟೋಗು. ಎರಡನೆಯದು, ಅಕ್ಕ ಇದ್ರೆ ಭಾವ, ರೊಕ್ಕ ಇದ್ರೆ ಸಂತೆ. ಮೂರು, ಅಕ್ಕರಗಾನ ಇಕ್ಕರಗಾನ, ಇಕ್ಕುಕ್ಕೋದ್ರೆ ಕೈ ಎಬರದು. ನಾಲ್ಕು, ಅಕ್ಕರೆ ಇಲ್ಲದೆ ತಿನುಕಿ ಅತ್ತರೆ ಬಂತೆ ಭಾಗ್ಯ. ಐದು, ಅಕ್ಕರೆ ಇಲ್ಲದ ಚಿಕ್ಕವ್ವ ಅಕ್ಕಿ ಹಾಕಿ ಬಾಣದಲ್ಲಿಟ್ಟುಕೊಂಡು ಬರೇ ಮಾತಿಗೆ ಬಾ ಬಾ ಅಂದ್ಲು. ಅಕ್ಕರೆ ಇಲ್ಲದ ಅರಮನೆಗಿಂತ ಅಕ್ಕರೆ ಇರುವ ಚಿಕ್ಕ ಮನೆ ಲೇಸು. ಏಳು, ಅಕ್ಕರೆ ಉಳ್ಳ ಚಿಕ್ಕವ್ವ ಅಟ್ಟಲಲ್ಲೇ ಕರ್ಮೀನ, ಬುಟ್ಟಲಲ್ಲೇ ಮ್ಯಾಗಳ ತಿಳನೀರ. ಅಕ್ಕ ಸತ್ತರೆ ಅಮಾಸೆ ನಿಲ್ಲದು, ಅನ್ನ ಸತ್ತರೆ ಹುಣ್ಣಿಮೆ ನಿಲ್ಲದು. ಅಕ್ಕಿ ಖರ್ಚಾಗಕ್ಕಾಗ್ದು, ಅಕ್ಕನ ಮಕ್ಕಳು ಬಡವಾಗಕ್ಕಾಗ್ದು. ಅಕ್ಕಿ ಕೊಟ್ಟು ಉಣ್ಣೋಕೆ ಅಕ್ಕನ ಮನೆಯೇ ಆಗಬೇಕೆ? ಅಗಸನ ಬಡಿವಾರವೆಲ್ಲ ಹೆರರ ಬಟ್ಟೆಯ ಮೇಲೆ. ಅಗಸಗಿತ್ತಿ ಹೂಸು ಔಸ್ತಿಗೆ ಬೇಕು ಅನ್ನೋವತ್ತಿಗೆ ಅವಳ ಅಂಡು ದಿಂಡಗದ ಮೇಳೆ ಮೇಲ್ಕೆ ಹೋಯ್ತಂತೆ. ಅಗಸನ ಹತ್ತಿರ ಬೊಗಸೆ ನೀರಿಗೆ ಬರವ. ಅಗ್ಗ ಅಂತ ಅರಳಲಿಲ್ಲ, ತಗ್ಗು ಅಂತ ಸುಂಡಲಿಲ್ಲ. ಅಗ್ಗದ ಆಸೆಗೆ ಗೊಬ್ಬರ ಕೊಂಡರು. ಅಗ್ಗದ ಚಪ್ಪಲಿ ಕಾಲಿಗೆ ಮೂಲ. ಅಗ್ಗದ ಕಾಸು ಮುಗ್ಗಿದ ಜೋಳ. ಅಗ್ರಹಾರಕ್ಕೆ ಹೋದರೂ ದುರಾಗ್ರಹ ಬಿಡಲಿಲ್ಲ. ಅಗಿದರೆ ಸವೆಯ, ನುಂಗಿದರೆ ಇಳಿಯ. ಅಚ್ಚೇರಕ್ಕಿ ಇದ್ದರೆ ಅಡ್ಡಗೋಡೆ ಹಾರೇನು ಅಂದ. ಅಚ್ಚೇರಕ್ಕಿ ಬುತ್ತಿದ್ರೆ ಹೈದರಾಬಾದ ಕಾಣ್ತೀನಿ ಅಂದ್ನಂತೆ. ಅಜ್ಜನಿಗೆ ಮೊಮ್ಮಗ ಆಕಳಿಕೆ ಕಲಿಸಿದ್ನಂತೆ. ಅಜ್ಞಾತವಾಸದಲ್ಲೂ ಅಜ್ಞಾನಿಗಳ ಕಾಟ ತಪ್ಪಲಿಲ್ಲ. ಅಜ್ಜ ಮದುವೆ ಎಂದರೆ ನನಗೋ ಅಂದ.
ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ ಎರಡೂ ಒಂದೇ. ಅಜ್ಜಿಗೆ ಅರಿವೆ ಚಿಂತೆ, ಮೊಮ್ಮಗಳಿಗೆ ಮದುವೆ ಚಿಂತೆ. ಅಜ್ಜಿ ನೋತದ್ದೆಲ್ಲ ಅಜ್ಜನ ಉಡಿದಾರಕ್ಕೆ. ಅಟ್ಟಕ್ಕೆ ಹಾರದ ಬಡ್ಡಿ ಬೆಟ್ಟಕ್ಕೆ ಹಾರಾಳೆ. ಅಟ್ಟದಿಂದ ಬಿದ್ದೋನ ದಡಿಯಿಂದ ಚಚ್ಚಿದರು. ಅಟ್ಟ ಪಾಯಸದಲ್ಲಿ ಕೆರ ಹೆಟ್ಟಿದ ಹಾಗೆ. ಅಟ್ಟ ಮುರಿದು ಗಿರಗಿಟೆ ಮಾಡ್ದಂಗೆ. ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ಅಟ್ಟ ಸ್ವರ್ಗವಲ್ಲ, ಗುಡ್ಡ ಮೇರುವಲ್ಲ. ಅಟ್ಟ ಹತ್ತೋರಿಗೆ ಮೆಟ್ಲು ಕೊಡಬಹುದು, ಬೆಟ್ಟ ಹತ್ತೋರಿಗೆ ಕೊಡೋಕಾಗ್ತದ? ಅಟ್ಟಿಕ್ಕಲಾರದೋಳಿಗೆ ಒಲೆ ಡೊಂಕು, ಕುಟ್ಟಲಾರದೋಳಿಗೆ ಒನಕೆ ಡೊಂಕು. ಅಟ್ಟುಣ್ಣವೋನಿಗೆ ಹೆಂಡ್ತಿ ಬ್ಯಾಡ, ಮೊಟ್ಟೆ ಎಣೆಯೋನಿಗೆ ಆಳು ಬ್ಯಾಡ. ಅಟ್ಟುಂಬೋದಕ್ಕಿಂತ ತೆರಿದೊಂಬೋದೇ ಲೇಸು. ಅಟ್ಟು ಮಾರು ಅಂದ್ರೆ ಸುಟ್ಟು ಮಾರಿದಳಂತೆ. ಅಟ್ಟೆ ಇಲ್ಲ ಅಂದ್ರೆ ಕೊಟ್ಟಿಗೇಲಿ ತಂದಿಕ್ಕು ಅಂದ ಹಾಗೆ. ಅಡಕೆ ಆಳಕ್ಕೆ ಹಾಕು, ತೆಂಗು ತೇಲಿಸಿ ಹಾಕು. ಅಡಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳ. ಅಡಕೆಗೆ ಹೋದ ಮಾನ ಆನೆ ಕೊಟ್ರೂ ಬಾರದು. ಅಡಿಕೆ ಮಾಡಿ ಕಲಿ, ಉಡುಗೆ ನೋಡಿ ಕಲಿ. ಅಡಿಗೇಲಿ ಜಾಣೆ ಅಂತ ಹಡಗಿನ ಮ್ಯಾಲೆ ತರೋವತ್ಗೆ ಚಕ್ಕೋತನ ಸೋಪ್ಗೆ ಉಪ್ಪ ಎಷ್ಟಾಕ್ಲಿ ಅಂದಳಂತೆ. ಅಡಪಡ ಅನ್ನೋರ್ನ ಅಡವೀಲೂ ನಂಬ್ಯಾಡ. ಅಡವ್ಯಾಗೆ ಉಂಬಾಗ ಗಿಡವೆಲ್ಲ ನೆಂಟರು. ಅಡ್ಡ ಗ್ವಾಡೆ ಮ್ಯಾಲೆ ದೀಪ ಇಟ್ಟಂಗೆ. ಅಡ್ಡಾದಿಡ್ಡಿ ಮಾತಾಡಿ ಗಡ್ಡ ಕೀಳಿಸ್ಕೊಂಡ. ಅಡಿಗೆ ಮಾಡೋನು ಒಬ್ಬನಾದ್ರೆ ಹದ ಹಿಡಿಯೋರು ಒಂಬತ್ತು ಜನ. ಅಡಿಗೆ ಮಾಡೋಳ ಹಸ್ತದ ಗುಣ ಕುಂಬಾರ್ನ ಮಡಿಕೆ ಗುಣ. ಈ ರೀತಿಯ ಗಾದೆ ಮಾತುಗಳು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರುತ್ತವೆ. ಅವುಗಳನ್ನು ಉತ್ತರಿಸಲ ಉತ್ತರಿಸಲು ಇವುಗಳು ತುಂಬ ಸಹಾಯವಾಗುತ್ತವೆ. ಆದ್ದರಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹ ಮುಂದಿನ ಗಾದೆ ಮಾತುಗಳನ್ನು ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುತ್ತೇವೆ. ಧನ್ಯವಾದಗಳು.